ಸಾರಾ ವಿಶ್ವ ಯುದ್ಧ ನಡೀತಾ ಇದೆ. ಆದ್ರೆ ಆಣೆ ಪ್ರಮಾಣದ ವಿಚಾರ ಇವತ್ತು ಬೆಳಗ್ಗಿನವರೆಗೂ ಕೂಡ ಇದ್ದಂತಹ ಮಾತು ಇವತ್ತು ಉಲ್ಟಾ ಆಗಿದೆ. ಆ ತರ ಹೇಳೇ ಇಲ್ಲ ಅನ್ನೋದು ಒಂದು ಒಬ್ರು ಹೇಳ್ತಾ ಇದ್ರೆ, ನಾನ್ ಯಾಕೆ ಆಣೆ ಮಾಡ್ಲಿ ಅನ್ನೋದು ಇನ್ನೊಬ್ರು ಕೇಳ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಇಬ್ರು ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಒಂದ್ ಕಡೆ ದೇಗುಲದ ಹೊರಗೆ h vishwanath ಇದ್ರೆ, ದೇಗುಲದ ಒಳಗೆ sa ra mahesh ಇರೋದನ್ನ ನಾವು ಗಮನಿಸಬಹುದು. ದೇವಿಯ ದರ್ಶನವನ್ನ ಕೂಡ ಪಡೆದಿದ್ದಾರೆ, ವಿಶೇಷ ಪೂಜೆಯನ್ನ ಕೂಡ ಮಾಡಿಸಿದ್ದಾರೆ sa ra mahesh. ಹಾಗೆಯೇ ದೇಗುಲದಲ್ಲಿ ಇದ್ದಂತಹ h vishwanath ಅವರು ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈಗ ದೇಗುಲದ ಹೊರಗೆ ಸಾರಾ ಮಹೇಶ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ. ನನ್ನನ್ನ ಕೊಂಡ್ಕೊಂಡವನನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ಸಾರಾ ಮಹೇಶ್ಗೆ ಸವಾಲನ್ನ ಹಾಕಿದ್ರು h vishwanath ಅವರು. sa ra mahesh ಕೂಡ ಈಗ ಆಗಮಿಸಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಕಣ್ಣೀರು ಕೂಡ ಹಾಕಿದ್ದಾರೆ sa ra mahesh. ನನ್ನನ್ನ ವೈಯಕ್ತಿಕವಾಗಿ ತೇಜೋವಧೆಯನ್ನ ಮಾಡ್ಲಾಗಿದೆ ಅನ್ನುವಂತಹ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಬಟ್ ಈಗ ಸಿಚುವೇಶನ್ ಸ್ವಲ್ಪ ಚೇಂಜ್ ಆದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆಣೆ ಪ್ರಮಾಣದ ವಿಚಾರವನ್ನೇ ಇಬ್ರು ಕೂಡ ಈಗ ಮಾತಾಡ್ತಾ ಇಲ್ಲ. ಚಾಮುಂಡಿ ಬೆಟ್ಟದಲ್ಲಿ ಆಣೆ ಪ್ರಮಾಣವನ್ನ ಮಾಡ್ತೀವಿ ಅಂತ ಹೇಳಿ ಇಬ್ರು ಸವಾಲು ಪ್ರತಿ ಸವಾಲು ಹಾಕಿದ್ರು. 9 ಗಂಟೆಯ ವೇಳೆಗೆ ನಾವು ಇಬ್ರು ಕೂಡ ಇರ್ತೀವಿ, ಶಾರ್ಪ್ ಆಗಿ 9 ಗಂಟೆ ವೇಳೆಗೆ ಇರ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಮಾತನ್ನ ಹೇಳಿದ್ರು. ಆದ್ರೆ ಈಗ ಆಣೆ ಪ್ರಮಾಣದ ವಿಚಾರವನ್ನ ಬದಿಗೊತ್ತಿರುವ ಹಾಗೆ ಕಾಣಿಸ್ತಾ ಇದೆ. ಇಬ್ರು ಕೂಡ ಮುಖಾಮುಖಿ ಆಗ್ತಾರಾ, ಮಾತ್ನಾಡ್ತಾರಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಕನ್ಕ್ಲೂಷನ್ಗೆ ಬರಲಾಗತ್ತೆ, ಏನ್ ಹೇಳ್ತಾರೆ, ಯಾರ ಮಾತು ಸತ್ಯ, ಯಾರ ಮಾತು ಇಲ್ಲಿ ಸುಳ್ಳು, ಯಾರನ್ನ ಯಾರು ಕೊಂಡ್ಕೊಂಡಿದ್ದಾರೆ, ಆ ಮಾತು ನಿಜನಾ ಅಥವಾ ಹೇಳಿದ ಮಾತ ಇಲ್ಲ ತಪ್ಪಾಗಿದೆ ಅಂತ ಹೇಳ್ತಾರಾ? ಸೊ ಒಂದಷ್ಟು ರಾಜ್ಯದ ಜನರ ಮುಂದೆ ಈ ಮಾತುಗಳನ್ನ ಎಲ್ಲವನ್ನ ಕೂಡ ಹೇಳಿದ್ದಾರೆ. ಆಲ್ರೆಡಿ ನೀವೆಲ್ಲರೂ ಗಮನಿಸಿದ್ರ, ನಿನ್ನೆ ಮೊನ್ನೆ ಅದಕ್ಕಿಂತ ಹಿಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಮಾತನಾಡಿದ್ದಾರೆ. ಸವಾಲು ಪ್ರತಿ ಸವಾಲುಗಳು, ಅದನ್ನ ಒಪ್ಪಿಕೊಂಡಿರುವಂತಹ ಮಾತು, ಕರ್ಕೊಂಡು ಬರ್ಲಿ ಅನ್ನುವಂತಹ ಮಾತು, ನಾನು ಆಣೆ ಪ್ರಮಾಣ ಮಾಡ್ತೀನಿ ಅನ್ನುವಂತಹ ಮಾತು, ಅದಕ್ಕಾಗಿ ನಾನು ಕಾಯ್ತಾ ಇದ್ದೆ ಅನ್ನುವಂತಹ ಮಾತು, ಎಲ್ಲ ಮಾತುಗಳು ಬಂದು ಹೋಗಿದೆ. ಚಾಮುಂಡಿ ಬೆಟ್ಟದಲ್ಲಿ ನಾವು ಮಾಡ್ತೀವಿ ಆಣೆ ಪ್ರಮಾಣವನ್ನ ಅಂತ ಹೇಳುವಂತಹ ಮಾತು ಕೂಡ ಬಂದು ಹೋಗಿದೆ. ಆದ್ರೆ ನಾನ್ ಯಾಕೆ ಈಗ ಆಣೆ ಪ್ರಮಾಣ ಮಾಡ್ಲಿ ಅಂತ ಒಬ್ರು ಕೇಳಿದ್ರೆ, ನಾನ್ ಮಾಡ್ಬೇಕಾಗಿರೋದು ಆಣೆ ಪ್ರಮಾಣ ಅಲ್ಲ, ವಿಶ್ವನಾಥ್ ಅವ್ರು ಮಾಡ್ಬೇಕಾಗಿರುವಂತಹ sa ra mahesh ಹೇಳ್ತಾ ಇದ್ದಾರೆ. ಆದ್ರೆ ಕೊಂಡುಕೊಂಡವರನ್ನ ಕರ್ಕೊಂಡು ಬರ್ಬೇಕಾಗತ್ತೆ sa ra mahesh ಅನ್ನುವಂತಹ ಮಾತನ್ನ ಈಗ h vishwanath ಅವರೇ ಹೇಳ್ತಾ ಇದ್ದಾರೆ. ನಾನು ಆಣೆ ಪ್ರಮಾಣವನ್ನ ಯಾವ ಕಾರಣಕ್ಕಾಗಿ ಮಾಡ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಈಗ ಟೈಮ್ ಅನ್ನ ನೋಡ್ತಾ ಇದ್ದಾರೆ h vishwanath ಅವರು, ಎಷ್ಟು ಹೊತ್ತಿಗೆ ಬರ್ತಾರೆ, ಯಾಕಂದ್ರೆ ಇನ್ನು 10ರಿಂದ 15 ನಿಮಿಷ ನಾನು ವೇಟ್ ಮಾಡ್ತೀನಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ h vishwanath ಅವರು. ಒಂದ್ ವೇಳೆ ಅವ್ರು ಯಾರನ್ನು ಕರ್ಕೊಂಡು ಬಂದಿಲ್ಲ ಅನ್ನೋದಾದ್ರೆ h vishwanath ಅವರಿಗೆ ಹೇಳಿದಂತಹ sa ra mahesh ಅವರ ಮಾತು ಸುಳ್ಳು ಅಂತ ಹೇಳಿ ಆಗತ್ತೆ, ಪ್ರೂವ್ ಆಗತ್ತೆ ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ h vishwanath ಅವರು ಹೇಳಿದ್ದಾರೆ. ಇನ್ನು sa ra mahesh ಅವರು ಕೂಡ ಆಣೆ ಪ್ರಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಯಾಕೆ ಮಾಡ್ಲಿ ಆಣೆ ಪ್ರಮಾಣ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಜೊತೆಗೆ ಆಣೆ ಪ್ರಮಾಣ ಮಾಡಬೇಕಾದವರು h vishwanath ಅನ್ನೋದನ್ನ ಕೂಡ ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಒಂದು ರೀತಿಯಲ್ಲಿ ಈಗ ಆಣೆ ಪ್ರಮಾಣ ವಿಚಾರ ಬಹಳ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಮಾತನ್ನ ಕೊಟ್ಟಿದ್ದಾರೆ, ಮಾತನ್ನ ಉಳಿಸಿಕೊಳ್ತಾರ ಇಬ್ರು. ಒಂದ್ ಕಡೆ ಅನರ್ಹ ಶಾಸಕರಾಗಿರುವಂತಹ h vishwanath ಆದ್ರೆ ಮತ್ತೊಂದು ಕಡೆ sa ra mahesh ಅವರು ತಾನು ಕೂಡ ಸವಾಲನ್ನ ಹಾಕಿದ್ರು. ಸವಾಲಿಗೆ ಎಸ್ ನಾನ್ ಬರ್ತೀನಿ ಅಂತ ಹೇಳಿ h vishwanath ಅವರು ಆಣೆ ಪ್ರಮಾಣ ಮಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಈಗ ಮಾತು ಬದಲಾಗಿದೆ. ಒಂದು ರೀತಿಯಲ್ಲಿ vishwanath ಅವರು ಮಾಧ್ಯಮಗಳ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಆಣೆ ಪ್ರಮಾಣವನ್ನೇ ಅವರಿಗೆ ಪ್ರಶ್ನೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಒಂದಷ್ಟು ಗಲಿಬಿಲಿ, ಒಂದಷ್ಟು ಗೊಂದಲ, ಒಂದಷ್ಟು ಕೋಪದ ರೀತಿಯಲ್ಲಿ ಮಾತನಾಡಿರೋದನ್ನ ಕೂಡ ಗಮನಿಸಿದ್ರಿ. ಜೊತೆಗೆ ಆಣೆ ಪ್ರಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ sa ra mahesh ನಾನು ಆಣೆ ಪ್ರಮಾಣ ಮಾಡಲ್ಲ, ಮಾಡ್ಬೇಕಾಗಿರೋದು h vishwanath ಅವರು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲೇ ಇದ್ದಾರೆ ಈಗ ಇಬ್ರು ಕೂಡ. ಒಂದ್ ಕಡೆ vishwanath ಅವರು ವೇಟ್ ಮಾಡ್ತಾ ಇದ್ದಾರೆ ಹೊರಗಡೆ, ಇನ್ನೊಂದ್ ಕಡೆ ದೇಗುಲದ ಒಳಗಡೆ ಇದ್ದಾರೆ sa ra mahesh ಅವರು. ಏನಾಗತ್ತೆ, ಯಾವ ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ ಈಗ ಇತ್ಯರ್ಥವನ್ನ ನೀಡುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋದು ಕಾದು ನೋಡಬೇಕಾಗತ್ತೆ. ಒಂದ್ ಕಡೆ ಈಗಾಗ್ಲೇ ವಿಧಾನಸಭೆಯಲ್ಲಿ ನಾನು 25 ಲಕ್ಷಕ್ಕೆ ಮಾರ್ಕೊಂಡಿದ್ದೀನಿ ನನ್ನನ್ನ ಅನ್ನುವಂತಹ ಮಾತನ್ನ sa ra mahesh ಹೇಳಿದ್ದಾರೆ. ಅದರಿಂದ ನನ್ಗೆ ತೇಜೋವಧೆ ಆಗಿದೆ, ಅದರಿಂದಾಗಿ ಒಂದು ರೀತಿಯಲ್ಲಿ ನನ್ನ ಮಾನ ಹೋಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ h vishwanath ಅವರು. ಅದೇ ರೀತಿಯಾಗಿ ನನ್ನನ್ನ ವೈಯಕ್ತಿಕವಾಗಿ ತೇಜೋವಧೆ ಮಾಡಿದ್ದಾರೆ h vishwanath ಅಂತ sa ra mahesh ಕೂಡ ಹೇಳಿದ್ದಾರೆ. ಇವತ್ತು ಕೂಡ ಕಣ್ಣೀರು ಹಾಕಿದ್ರು sa ra mahesh ಅವರು. ಸೊ ಆಣೆ ಪ್ರಮಾಣದ ವಿಚಾರ, ಮತ್ತೊಂದು ಕಡೆ ಸತ್ಯಾಸತ್ಯತೆಯ ವಿಚಾರ.
ಏನೋ ಫಿಕ್ಸ್ ಆಯ್ತಾ ಮತ್ತೆ ಅಲ್ಲ ಕೂಡ ಯಾರು ಎಲ್ಲ ಬರ್ಕೊ ಹಂಗೆ ಮಧು ಎಳ್ಕೊಳ್ಳು.
ಆಣೆ ಪ್ರಮಾಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ರು ಕೂಡ ಏನು ಮಾತನಾಡಿದ್ದಾರೆ, ಕಳೆದ ಕೆಲವು ದಿನಗಳಿಂದ ನಿನ್ನೆ ಮೊನ್ನೆ ಏನೇನು ಮಾತನಾಡಿದ್ದಾರೆ ಅನ್ನೋದನ್ನ ಇಡೀ ರಾಜ್ಯದ ಜನತೆ ಗಮನಿಸಿದೆ. ಆ ಮಾತುಗಳನ್ನ ಕೂಡ ನಾವು ಗಮನಿಸಬೇಕು. ಇವತ್ತು ಏನು ಮಾತನಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಿದ್ರೆ ಎಲ್ಲವೂ ಕೂಡ ಯಾರು ಯಾರು ತಿರುಚಿದ್ದಾರೆ, ಯಾರು ಯಾವ ಮಾತನ್ನ ತಿರುಚಿದ್ದಾರೆ ಅನ್ನೋದು ಗೊತ್ತಾಗತ್ತೆ ರಾಜ್ಯದ ಜನರಿಗೆ. ಆಲ್ರೆಡಿ ನಿನ್ನೆ ಹೇಳಿದಂತಹ ಮಾತನ್ನ ಪ್ರತಿ ಒಬ್ರು ಕೂಡ ರಾಜ್ಯದ ಜನತೆ ಗಮನಿಸಿದ್ದಾರೆ. vishwanath ಏನ್ ಹೇಳಿದ್ದಾರೆ, sa ra mahesh ಏನ್ ಹೇಳಿದ್ದಾರೆ ಅನ್ನೋದು ರಾಜ್ಯದ ಪ್ರತಿಯೊಬ್ಬ ಜನತೆ ಕೂಡ ಗಮನಿಸಿದೆ. ಇವತ್ತು ಅದನ್ನ ತಿರುಚಲಾಗಿದೆ. ಆಣೆ ಪ್ರಮಾಣ ನಾವು ಹೇಳೇ ಇಲ್ಲ ಅನ್ನುವಂತಹ ಮಾತನ್ನ ಹಿಡಿದ್ರೆ ರಾಜ್ಯದ ಜನ ನಂಬೋದಕ್ಕೆ ಸಿದ್ಧರಿದ್ದಾರೆ. ರಾಜ್ಯದ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾರ. ಆಣೆ ಪ್ರಮಾಣ ಮಾಡೋದು ಅವರವರ ಇಷ್ಟದ ವಿಚಾರ, ಆದ್ರೆ ಹೇಳುವಂತಹ ಮಾತಿಗೆ ಬದ್ಧರಾಗಿರ್ಬೇಕು ಅನ್ನೋದನ್ನ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಸೊ ಚಾಮುಂಡಿ ಬೆಟ್ಟದಲ್ಲಿ ಒಂದ್ ಕಡೆ Sara mahesh ಇದ್ದಾರೆ, ಚಾಮುಂಡಿ ಬೆಟ್ಟದಲ್ಲೇ h vishwanath ಅವರಿದ್ದಾರೆ. ಸೊ ಈ ಪ್ರಕರಣಕ್ಕೆ ಯಾವ ರೀತಿಯ ಇತಿಶ್ರೀಯನ್ನ ಹಾಡಲಾಗತ್ತೆ? ಈ ಮಾತಿನಲ್ಲಿ ಯಾರ ಮಾತು ಸತ್ಯ, ಯಾರ ಮಾತು ಸುಳ್ಳು, ಯಾರು ಯಾರನ್ನ ಯಾವ ರೀತಿಯಾಗಿ ಪ್ರೂವ್ ಮಾಡ್ಕೊಳ್ತಾರೆ, ಸತ್ಯಾಸತ್ಯತೆ ಏನಿದೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗ್ಬೇಕಾಗಿರುವಂತಹ ವಿಚಾರ. ಯಾಕಂದ್ರೆ ಯಾರು ಕೂಡ ಕೇಳಿರ್ಲಿಲ್ಲ ಇಂತಹ ಒಂದು ಪ್ರಶ್ನೆಯನ್ನ, ನೀವು ಆಣೆ ಪ್ರಮಾಣ ಮಾಡಿ ಅಥವಾ ನೀವು ಆಣೆ ಪ್ರಮಾಣ ಮಾಡಿ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿ. ಇಬ್ಬರು ಕೂಡ ತಾವಾಗೆ ಮುಂದೆ ಬಂದು ಸವಾಲು ಪ್ರತಿ ಸವಾಲನ್ನ ಹಾಕಿದಂತಹ ನಾಯಕರುಗಳು, ಒಂದ್ ಕಡೆ h vishwanath, ಇನ್ನೊಂದ್ ಕಡೆ Sara mahesh ಅವರು. ಸೊ ಆಣೆ ಪ್ರಮಾಣ ಮಾಡೇ ಮಾಡ್ತೀವಿ ಅಂತ ಹೇಳಿದವರು ಈಗ ತಮ್ಮ ಮಾತನ್ನ ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಬನ್ನಿ ಅಂತ Sara mahesh ಕರೆದಿದ್ರು, ಆ ಮಾತಿಗೆ ಒಪ್ಪಿ h vishwanath ಅವರು ಕೂಡ ನಾನು ಬರ್ತೀನಿ, ಆಣೆ ಪ್ರಮಾಣ ಮಾಡ್ತೀನಿ, ನನ್ನನ್ನ ಕೊಂಡ್ಕೊಂಡವ್ರನ್ನ ಕರ್ಕೊಂಡ್ ಬರ್ಬೇಕು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ರು. ಆದ್ರೆ ಇವತ್ತು ಇವರಿಬ್ರೂ ಕೂಡ ಚಾಮುಂಡಿ ತಾಯಿಯ ಒಂದು ಆಶೀರ್ವಾದವನ್ನ ಪಡ್ಕೊಳ್ತಾ ಇದ್ದಾರೆ. ವಿಶೇಷ ಪೂಜೆಯನ್ನ ಮಾಡಿಸಿರೋದನ್ನ ಕೂಡ ನಾವು ಗಮನಿಸಿದ್ವಿ. ಆದ್ರೆ ಹೇಳಿದಂತಹ ಮಾತನ್ನ ಯಾರು ಪಾಲನೆ ಮಾಡ್ತಾರೆ, ಯಾರು ಸತ್ಯವನ್ನ ಈಗ ಹೇಳ್ತಾರೆ ಅನ್ನೋದು ಈಗಾಗಲೇ 25 ಕೋಟಿಯ ವಿಚಾರ ಇದು. ವಿಧಾನಸಭೆಯಲ್ಲಿ ಹೇಳಿರುವಂತಹ ಮಾತಿಗೆ ಸಂಬಂಧಪಟ್ಟಂತೆ h vishwanath ಅವರು ಆಲ್ರೆಡಿ ನಾನು ಆಣೆ ಪ್ರಮಾಣ ಮಾಡಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. Sara mahesh ಅವರು ಆಣೆ ಪ್ರಮಾಣ ನಾನ್ ಮಾಡೋದಲ್ಲ, ಅದು h vishwanath ಅವರು ಮಾಡ್ಬೇಕಾಗಿರೋದು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಆಣೆ ಪ್ರಮಾಣದ ವಿಚಾರವೇ ಇಲ್ಲಿ ಬರೋದಿಲ್ಲ ಅನ್ನುವಂತಹ ಮಾತನ್ನ h vishwanath ಅವರು ಕೂಡ ಹೇಳಿದ್ದಾರೆ. ಹಾಗಾದ್ರೆ ಏನಿದು, ಈಗಾಗಲೇ h vishwanath ಅವರು ಕಾರಿನಲ್ಲಿ ಕುತ್ಕೊಳ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದೀವಿ. ಸ್ವಲ್ಪ ಹೊತ್ತು ಕಾಯ್ತೀನಿ, ಒಂದು 10 ಮಿನಿಟ್ಸ್ ನಾನು ಕಾಯ್ತೀನಿ ಅನ್ನುವಂತಹ ಮಾತನ್ನ ಕೂಡ h vishwanath ಅವರು ಹೇಳಿದ್ರು. Sara mahesh ದೇವಸ್ಥಾನದ ಒಳಗಡೆ ಹೋಗಿ ಪೂಜೆಯನ್ನ ಮಾಡಿದ್ದು, ಹಾಗೇನೆ ಈಗಾಗಲೇ ಮಾಧ್ಯಮಗಳ ಜೊತೆ ಮಾತನಾಡ್ತಿದ್ದಾರೆ.
ಅಲ್ಲ, ಅವ್ರು ಕಾಯ್ತಾ ಇರೋ ಅಂತದ್ದೇನೆ, ನೀವು ಅವ್ರನ್ನ ಇವತ್ತು ಕರ್ಕೊಂಡ್ ಬರ್ತೀರಾ, ಅದಕ್ಕೆ ಬಂದಿದ್ದೀನಿ, ನಾನು ಆಣೆ ಪ್ರಮಾಣ ಮಾಡಕ್ಕಲ್ಲ ಅಂತ ಹೇಳಿ.
ನನ್ಗೇನು
ನನಗೆ ಗೊತ್ತಿಲ್ಲ ಮೊದಲು ನಿನ್ನ ಏನೋ.
ತಾಯಿನೇ ನೋಡ್ಬೇಕು ಈಗೆಲ್ಲ.
9 ಗಂಟೆಗೆ ಚಾಮುಂಡೇಶ್ವರಿ ತಾಯಿ ಪಾದದಲ್ಲಿರ್ತೀನಿ ಬೆಟ್ಟದಲ್ಲಿ.